ಬಸ್ ಎಲ್ರಿಗೂ ನಮಸ್ಕಾರಗಳು, welcome back to my YouTube channel ಅಂತ ಹೇಳ್ತಾ. ಎಸ್, ಬೆಂಗಳೂರು ಬುಲ್ಸ್ನ ಆಕ್ಷನ್ ನಿನ್ನೆ ಏನಾಯಿತು, ಪಿ ಕೆ ಎಲ್ನ ಆಕ್ಷನ್ ಫುಲ್ ಆಫ್ ಮುಗ್ದಿದೆ. ಎಲ್ಲ ಟೀಮ್ಸ್ಗಳು ಕೂಡ ಒಂಥರ ಸ್ಕ್ವಾಡ್ ಫುಲ್ ಹಾಕೊಂಡಿದೆ. ಯಾವ ಯಾವ ರೀತಿ ಫೈನಲ್ ಸ್ಕ್ವಾಡ್ ಯಾವ ರೀತಿ ಇದೆ ಅಂತ ಅದೆಲ್ಲ ಟೀಮ್ಸ್ಗಳದ್ದು ನೋಡೋಣ. ಮೊದಲೇದಾಗಿ ನಮ್ಮ ಬೆಂಗಳೂರು ಬುಲ್ಸ್ದು ಯಾವ ರೀತಿ ಬಿ ಸಿ ರಮೇಶ್ ಅವರ ಕೋಚಿಂಗಲ್ಲಿ ಹೋಗ್ತಿರುವಂಥ ಟೀಮ್ದು ಯಾವ ರೀತಿ ಫೈನಲ್ ಸ್ಕ್ವಾಡ್ ಇದೆ, ಒಂಥರ ಕನ್ವಿನ್ಸ್ ಇದೆಯಾ, ಎಲ್ಲಿ ಸ್ಟ್ರಾಂಗ್ ಇದೆ, ಎಲ್ಲಿ ವೀಕ್ನೆಸ್ ಇದೆ, ಮತ್ತು ನನ್ನ ಆನೆಸ್ಟ್ ರಿಯಾಕ್ಷನ್ ಯಾವ ರೀತಿ ಇದೆ ಈ ಸ್ಕ್ವಾಡ್ನ ನೋಡ್ತಾ ಇದ್ರೆ, ಯಾವ ರೀತಿ ಇದೆ ಈ ಸ್ಕ್ವಾಡ್ ಅನ್ನೋದನ್ನು ನಾನು ನಿಮಗೆ ಇವರು ತಿಳಿಸ್ಕೊಡ್ತೇನೆ, ಯಾವ್ಯಾವ ಪ್ಲೇಯರ್ಸ್ಗಳು ಬಂದಿದ್ದಾರೆ ಅಂತ. ಅದಕ್ಕೂ ಮೊದಲಾಗಿ ಚಾನಲ್ ಒಂದು ವಿಸಿಟ್ ಮಾಡ್ತಾ ಹೊಸಬರಾಗಿದ್ದರೆ ಬೇಗ ಬೇಗ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆನ್ ಮಾಡ್ಕೊಂಡು ಬೆಲ್ ಐಕಾನ್ನ ಪ್ರೆಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾನು ಮಾಡುವಂಥ ವಿಡಿಯೋ ನಿಮಗೆ ಮೊದಲಿಗೆ ನೋಟಿಫಿಕೇಶನ್ ಮೂಲಕ ಬರುತ್ತೆ. ಎಷ್ಟೇ ಹೋಗೋದಾದ್ರೆ ನಮ್ಮ ಬೆಂಗಳೂರು ಬುಲ್ಸ್ ತಮ್ಮ final squad twenty twenty final ಯಾವ ರೀತಿ ಇದೆ ಅಂತ ಕೇಳಿದ್ರೆ ಒಂಥರ ಸಾಲಿಡ್ ಡಿಫೆನ್ಸ್ ಒಂಥರ ಖಡಕ್ ಹಾಕೊಂಡಿದೆ. ಎ ಟು ಝಡ್ ಅಂದರೆ ಸೆವೆನ್ ಮೆಂಬರ್ಸ್ ಕೂಡ ಡಿಫೆಂಡರೇ. ಒಂಥರ ಎಲ್ಲ ಸೋಷಿಯಲ್ ಮೀಡಿಯಾದಲ್ಲ ಅದೇ ಹರಿದಾಡ್ತಿತ್ತು. ಅಂದರೆ ಇವರೇನೋ ಆಕ್ಷನ್ ಮಾಡಬೇಕಿದ್ರೆ ಎಲ್ಲ ಡಿಫೆಂಡರ್ಸ್ಗಳನ್ನೇ ತೆಗೆದುಕೊಳ್ತಾರೆ ಅಥವಾ ರೈಡರ್ಸ್ಗಳನ್ನು ತೆಗೆದುಕೊಳ್ತಾರೆ ಅಂತ. ಆದರೆ ಮಾರನೇ ದಿನ ಸ್ವಲ್ಪ ರೈಡಿಂಗ್ ಡಿಪಾರ್ಟ್ಮೆಂಟ್ ಸ್ವಲ್ಪ ಇನ್ಕ್ರೀಸ್ ಮಾಡೋದಷ್ಟು ಬಿಟ್ಟರೆ ಮೇನಾಗಿ ರೈಡಿಂಗ್ ಡಿಪಾರ್ಟ್ಮೆಂಟಲ್ಲಿ ಯಾವ ರೀತಿ ಇದೆ, ಅದೇ ರೀತಿ ಡಿಫೆನ್ಸಲ್ಲಿ ಯಾವ್ಯಾವ ರೀತಿ ಪ್ಲೇಯರ್ಸ್ಗಳು ಇದ್ದಾರೆ ಅಂತ ಮೊದಲಾಗಿ ನೋಡ್ಕೊಂಡು ಬರೋಣ. ಮೊದಲೇದಾಗಿ ಇಲ್ಲಿ ತೆಗೆದುಕೊಳ್ಳೋಣ, ಎಸ್ ಡಿಫೆಂಡರ್ಸ್ಗಳ ಮೊದಲೇದಾಗಿ ತೆಗೆದುಕೊಳ್ಳೋದಾದರೆ ಯೋಗೇಶ್ ದಯ್ಯ, ಸಂಜಯ್ ಕೃಷ್ಣಧೂಲ್, ಅಂಕುಶ್ ರಾತೆ, ಸತ್ಯಪ್ಪ ಮತ್ತಿ, ಮನೀಶ್, ಶುಭಮ್ ರಾತೆ, ಲಕ್ಕಿ ಕುಮಾರ್, ಅದೇ ರೀತಿ ದೀಪಕ್ ಎಸ್. ಇಷ್ಟು ಜನರದ್ದು ಇಲ್ಲಿ ಅಷ್ಟು ಎಂಟು ಜನ, ನನ್ನ ಪ್ರಕಾರ ಎಂಟು ಜನದ ಹತ್ತತ್ರ ಡಿಫೆಂಡರ್ಸ್ಗಳು ಇದ್ದಾರೆ ಅಂತಲೇ ಹೇಳ್ಬೋದಾಗಿದೆ. ಮೇನ್ ಡಿಫೆಂಡರ್ಸ್ಗಳಾಗಿ ಇಲ್ಲಿ ಲೆಫ್ಟ್ ರೈಟ್ ಕಾರ್ನರ್ ಒಂಥರ ಡಿಫೆಂಡರ್ಸ್ಗಳನ್ನಂತೂ ಖಡಕ್ ಹಾಕೊಂಡಿದೆ ನಮ್ಮ ಬೆಂಗಳೂರು ಬುಲ್ಸ್ ನೋಡ್ತಾ ಇದ್ರೆ, ಎಲ್ಲ ಕಂಪ್ಯಾರಿಸನ್ ನೋಡ್ತಾ ಇದ್ರೆ ಅಂದರೆ ಹೆಚ್ಚಿನದಾಗಿ ಅಂಕುಶ್, ಎಸ್ ಅಂಕುಶ್ ಮೇನ್ ಆಗಿ ಲೆಫ್ಟ್ ಆರ್ಮ್ ಕಾರ್ನರ್, ಅದೇ ರೀತಿಯಾಗಿ ಮನೀಶ್, ಇವರಿಬ್ಬರ ಮೇಲೆ ಹೆಚ್ಚಿನದಾಗಿ main left and right corner ಹೆಚ್ಚಿನದಾಗಿ ಬರುವಂಥ ಸಾಧ್ಯತೆ ಇದೆ ನಮ್ಮ ಬೆಂಗಳೂರು ಬುಲ್ಸ್ ಬುಲ್ಸ್ ನೋಡ್ತಾ ಇದೆ. ಡಿಫೆಂಡ್ ಅಂತೂ ಸಾಲಿಡ್ ಹಾಕೊಂಡಿದೆ, ಡಿಫೆಂಡ್ ಬಗ್ಗೆ ಮಾತಾಡುವಾಗಿಲ್ಲ. ಆ ರೀತಿ ಬೆಂಗಳೂರು ಬುಲ್ಸ್ನ ಕೋಚ್ ಅಂದರೆ ಆಕ್ಷನಲ್ಲಿ ಆ ರೀತಿ ಪರ್ಚೇಸ್ನ ಮಾಡಿದೆ ಡಿಫೆನ್ಸ್ ಮೇಲೆ. ಅದೇ ರೀತಿಯಾಗಿ ಆಲ್ರೌಂಡಿಂಗ್ ಡಿಪಾರ್ಟ್ಮೆಂಟ್ ನೋಡ್ತಾ ಇದ್ದರೆ ಆಲ್ರೌಂಡರ್ಸ್ಗಳು ಅಷ್ಟೊಂದು ಹೆಸರುವಾಸಿ ಆಗಿರುವಂಥ ಆಲ್ರೌಂಡರ್ಸ್ಗಳಿಲ್ಲ. ಮೇನಾಗಿ ಹೆಸರುವಾಸಿಗಿಂತ ಅವ್ರ ಪರ್ಫಾರ್ಮೆನ್ಸ್ ಯಾವ ರೀತಿ ಇರುತ್ತೋ ಅದ್ರ ಮೇಲೆ ನಿಂತ್ಕೊಂಡಿರತ್ತೆ. ಆಲ್ರೌಂಡರ್ಸ್ಗಳನ್ನು ನೋಡ್ತಾ ಇದ್ದರೆ ಧೀರಜ್, ಅಲ್ಟೇಜ್ ಮಜರ್ಜನಿ, ಅಜ್ಮರ್ತೆಲ್ ಅಗರ್ಜಿ, ಅಮಿತ್ ಸಿಂಗ್ ಥಾಕೂರ್, ಸಾಹಿಲ್ ಸುಹಾಸ್ ರಾಣೆ, ಸಚಿನ್ ಚಂದ್ರ ನಾಯ್ಕ್ ಎಂ ಅಂತ ಎನ್ ವೈ ಪಿ ಎಸ್ ಆಲ್ರೌಂಡರ್ಸ್ಗಳನ್ನು ನೋಡ್ತಾರೆ ನಮ್ಮ ಬೆಂಗಳೂರು ಬುಲ್ಸ್ದಲ್ಲಿ. ನನ್ನ ಪ್ರಕಾರ ಅಷ್ಟೊಂದು ಫೇಮಸ್ ಆಗಿರುವಂಥ ಆಲ್ರೌಂಡರ್ಸ್ಗಳು ಯಾರು ಇಲ್ಲ. ಧೀರಜ್ ಅವರೊಬ್ಬರು, ನಮ್ಮ ಸಚಿನ್, ಇವರಿಬ್ಬರ ಮೇಲೆ ಹೆಚ್ಚಿನದಾಗಿ ಫೋಕಸ್ ಇರಬಹುದು ನಮ್ಮ ಬೆಂಗಳೂರು ಬುಲ್ಸ್ನ ಆಲ್ರೌಂಡರ್ಸ್ಗಳು ನೋಡ್ತಾ ಇದ್ದೆ. ಆದರೂ ಕೂಡ ಅಷ್ಟೊಂದು ಕನ್ವಿನ್ಸಿಂಗ್ ಆಗಿ ಆಲ್ರೌಂಡರ್ ಡಿಪಾರ್ಟ್ಮೆಂಟಲ್ಲಿ ಅಷ್ಟು ಇನ್ಕ್ರೀಸ್ ಆಕೊಂಡು ಫೇಮಸ್ ಆಗಿರುವಂಥ, ಅಂದರೆ ಈ ಸದ್ಯದ ಸೀಸನ್ನಲ್ಲಿ ಫೇಮಸ್ ಆಗಿರುವಂಥ ಸಚಿನ್ ಅವರೊಬ್ಬರು ನನ್ನ ಪ್ರಕಾರ ನಂಗೆ ನೆನಪಿರುವಂಥದ್ದು, ಧೀರಜ್ ಅವರೊಬ್ಬರು, ಅದೇ ರೀತಿ ಸಚಿನ್ ಅವರೊಬ್ಬರು. ಇವಾಗ ರೈಡಿಂಗ್ ಡಿಪಾರ್ಟ್ಮೆಂಟ್ ಬಂದರೆ ಎಸ್ ಇಲ್ಲಿ ಮೇನ್ ಹಾಕೊಂಡು ನಿನ್ನೆ ಪರ್ಚೇಸಲ್ಲಿ ಆಕಾಶ್ ಶಿಂದೆ ಅವರೊಂದು ಮೇನ್ ಆಗಿ ಬಂದಿರೋದು.
ಮಹಿಪಾಲ್, ಶುಭಂ ಬಿಕ್ತಿ, ಅದೇ ರೀತಿಯಾಗಿ ಮಂಜಿತ್, ಪಂಕಜ್, ಜಿ ಹನುಮಂತ ಟೋಜ್, ಪ್ರತಿಜ್ ಸರ್ವರೇತೇಜ್, ಆಕಾಶ್ ಮಲ್ಲಿಕ್, ಇವರಿಷ್ಟು ಜನ ರೈಡಿಂಗ್ ಡಿಪಾರ್ಟ್ಮೆಂಟಲ್ಲಿ ಬೆಂಗಳೂರು ಬುಲ್ಸ್ನಲ್ಲಿ ಬಂದಿರೋದು. ಮೇನ್ ಹಾಕೊಂಡು ಇಲ್ಲಿ ಮೇನ್ ರೈಡರ್ ಹಾಕೊಂಡು ಆಕಾಶ್ ಶಿಂದೆ ಅವರು ನಮ್ಮ ಬೆಂಗಳೂರು ಬುಲ್ಸಲ್ಲಿ ಇರೋದು. ಮಹಿಪಾಲ್ ಅವರು, ಅದೇ ರೀತಿಯಾಗಿ ಶುಭಂ ಬಕ್ ಬಿಕ್ತಿ, ಅದೇ ರೀತಿಯಾಗಿ ಮಂಜಿತ್, ಪಂಕಜ್, ಇವರಿಷ್ಟು ಜನ ಮೇನ್ ರೈಡರ್ಸ್ ಹಾಕೊಂಡು ನಮ್ಮ ಬೆಂಗಳೂರು ಬುಲ್ಸಲ್ಲಿ ಇರೋದು. ನಾಲ್ಕು ಜನ ಮೇನ್ ರೈಡರ್ಸ್. ಎಸ್, ಪಂಕಜ್ ಅವರೊಬ್ರು ಹೋದ್ ಬಾರಿ ಯಂಗ್ಸ್ಟರ್, ಅದೇ ರೀತಿಯಾಗಿ ಮಂಜಿತ್ ಅವರೊಬ್ರು, ಆಕಾಶ್ ಶಿಂದೆ, ಮಹಿಪಾಲ್ ಅವರು, ಶುಭಂ ಬಿತಾಕಿ. ಇವ್ರು ಯಾವ ರೀತಿ ಆಟ ಆಡ್ತಾರೆ ನಂಗೂ ಅಷ್ಟೊಂದು ಎಕ್ಸ್ಪೆಕ್ಟೇಷನ್ ಇಲ್ಲ. ಆಕಾಶ್ ಶಿಂದೆ ಅವರಂತೂ ಸಾಲಿಡ್, ಹೋದ್ ಬಾರಿಯ ಪುಣೇರಿ ಪಲ್ಟನ್ಸ್ ಅಲ್ಲಿ ಇದ್ರು, ಈ ಬಾರಿ ನಮ್ಮ ಬೆಂಗಳೂರು ಬುಲ್ಸ್ಗೆ ಬಂದಿರೋದು. ಅಲ್ಲಿ ಮೇನ್ ಹಾಕೊಂಡು ನಮ್ಮ ಬೆಂಗಳೂರು ಬುಲ್ಸ್ ಟಾರ್ಗೆಟ್ ಮಾಡ್ಬೋದಾಗಿತ್ತು, ಪವನ್ ಶೆರಾವತ್ ಟಾರ್ಗೆಟ್ ಮಾಡ್ಬೋದಾಗಿತ್ತು, ಅದೇ ರೀತಿ ನವೀನ್ ಕುಮಾರ್ ಅವ್ರಿಗೆ ಮಾಡ್ಬೋದಾಗಿತ್ತು, ಮತ್ತೆ ಮಹೇಂದರ್ ಸಿಂಗ್ ಅವ್ರಿಗೆ ಮಾಡ್ಬೋದಾಗಿತ್ತು. ಎಲ್ಲ ಒಂಥರ ಮೇನ್ ರೈಡರ್ಸ್ಗಳಾಗಿದ್ರು ನನ್ನ ಪ್ರಕಾರ ಅನಿಸ್ತಾ ಇತ್ತು. ನವೀನ್ ಕುಮಾರ್ ಅವ್ರಿಗೆ ಮಾಡ್ಬೋದಾಗಿತ್ತು, ಮೇನ್ ಹಾಕೊಂಡು ಪವನ್ ಅವ್ರಿಗೆ ಹೆಚ್ಚಿನ ಟಾರ್ಗೆಟ್ ಮಾಡ್ಬೋದಾಗಿತ್ತು ನನ್ನ ನನ್ನ ಪ್ರಕಾರ ಅನಿಸ್ತಾ ಇತ್ತು. ಬೆಂಗಳೂರು ಬುಲ್ಸ್ ಅದನ್ನು ಮೇನ್ ಮಿಸ್ಟೇಕ್ ಮಾಡಿರೋದು. ಪವನ್ ಅವ್ರು ಈಸಿಯಾಗಿ ಒಂದು ಸಿಕ್ಸ್ ಸಿಕ್ಸ್ಟಿ ಲ್ಯಾಕ್ಸಲ್ಲಿ ಸಿಕ್ತಿದ್ರು. ನಮ್ಮ ಬೆಂಗಳೂರು ಬುಲ್ಸ್ ಯಾವ ಅವ್ರ ಪರ್ಫಾರ್ಮೆನ್ಸ್ ವೈಸ್ ಏನು ಅಷ್ಟೊಂದು ಕಳಪೆ ಏನಿಲ್ಲ. ಪ್ರತಿ ಸೀಸನಲ್ಲೂ ಕೂಡ ಒಳ್ಳೆ, ಹೋದ ಸೀಸನಲ್ಲೂ ಕೂಡ ಒಳ್ಳೆ ಸಖತ್ ಫಾರ್ಮಲ್ಲಿ ಇದ್ರು ಪವನ್ ಶೆರಾವತ್ ಅವರು. ನನ್ನ ಪ್ರಕಾರ ಅವ್ರನ್ನ ಪರ್ಚೇಸ್ ಮಾಡಬೇಕಾಯ್ತು ನಮ್ಮ ಬೆಂಗಳೂರು ಬುಲ್ಸು. ಅಲ್ಲಿ ಮೇನಾಗಿ ಆಕ್ಷನಲ್ಲಿ ಅವ್ರು ಮೇನಾಗಿ ಡಿಫೆಂಡರ್ಸ್, ಆಲ್ರೌಂಡರ್ಸ್ ಮೇಲೆ ಹೆಚ್ಚಿನದಾಗಿ ಫಸ್ಟ್ಗೆ ಶಾದ್ಲು ಅವ್ರ ಮೇಲೆ ಟಾರ್ಗೆಟ್ಗೆ ಹೋಗಿರೋದು. ಶಾದ್ಲು ಅವರು ಸಿಕ್ಕದಾದ್ರೆ ಆಲ್ರೌಂಡಿಂಗ್ ಡಿಪಾರ್ಟ್ಮೆಂಟ್ ಸಾಲಿಡ್ ಹಾಕೊಂಡಿರ್ತಿತ್ತು. ಒಂದು ಕಡೆ ಡಿಫೆಂಡ್ ಆಯ್ತಿತ್ತು, ಆಲ್ರೌಂಡಿಂಗ್ ಆಯ್ತಿತ್ತು, ಎಲ್ಲ ಕೂಡ ಎಲ್ಲ ಡಿಪಾರ್ಟ್ಮೆಂಟಲ್ಲಿ ಕೂಡ ಎತ್ತಿದ ಕೈ ಆಗಿತ್ತು ಶಾದ್ಲು ಅವರು. ಅದೊಂದು ಪ್ರತಿ ಸೀಸನಲ್ಲೂ ಅವ್ರದ್ದೇ ಹೈಯೆಸ್ಟ್ ಆಗಿತ್ತು. ಮೇನ್ ಹಾಕೊಂಡು ಮೇನ್ ರೈಡರ್ ಮೇನ್ ಇಂಪಾರ್ಟೆಂಟ್ ಆಗಿತ್ತು ನಮ್ಮ ಬೆಂಗಳೂರು ಬುಲ್ಸ್ಗೆ. ರೈಡಿಂಗ್ ಡಿಪಾರ್ಟ್ಮೆಂಟ್ ಮೇಲೆ ಹೆಚ್ಚಿನದಾಗಿ ನಮ್ಮ ಬುಲ್ಸ್ ಟಾರ್ಗೆಟ್ ಮಾಡಬೇಕಾಗಿತ್ತು ಅಂತ ಅನ್ನಿಸ್ತಾ ಇತ್ತು. ಮೇನ್ ಆಗಿ ಅಷ್ಟು ಇಂಪ್ರೆಸಿವ್ ಆಗಿರುವಂಥ ರೈಡರ್ಸ್. ಎಸ್, ಪ್ರದೀಪ್ ನರ್ವಾಲ್ ಅವರು ಕೂಡ ಅನ್ಸೋಲ್ಡ್ ಆಗಿರೋದು ಮೇನ್ ಹಾಕೊಂಡು. ನಿನ್ನೆ ಕೂಡ ಯಾರು ಕೂಡ ಪರ್ಚೇಸ್ಗೆ ಹೋಗಲಿಲ್ಲ ಪ್ರದೀಪ್ ನರ್ವಾಲ್ ಅವರಿಗೆ. ಪ್ರತಿ ಸೀಸನ್ ಹೈಯೆಸ್ಟ್ ಅಂದ್ರೆ ಅವ್ರ ಫಾರ್ಮ್ ಇರ್ಬೇಕಾದ್ರಂತೂ ಒಂಥರ ನೆಕ್ಸ್ಟ್ ಲೆವೆಲ್ ಅಲ್ಲಿ ಇತ್ತು. ಆದ್ರೆ ಇವಾಗ ಸಿಕ್ಕಾಪಟ್ಟೆ ಒಂಥರ ಅನ್ಸೋಲ್ಡ್ ಆಗಿರುವಂತ ಪರಿಸ್ಥಿತಿಗೆ ಪ್ರದೀಪ್ ನರ್ವಾಲ್ ಅವ್ರು ಬಂದಿರೋದು. ಮೇನ್ ಹಾಕೊಂಡು ನನ್ನ ಪ್ರಕಾರ, ನಾ ಅನಿಸ್ತಿರೋ ಪ್ರಕಾರ ಮಹೀಂದರ್ ಟಾರ್ಗೆಟ್ಗೆ ಹೋಗ್ಬೋದಾಗಿತ್ತು, ಸಚಿನ್ ಅವ್ರಿಗೆ ಹೋಗ್ಬೋದಾಗಿತ್ತು. ಒಂಥರ ಈಸಿಯಾಗಿ ಎಲ್ಲ ಆಯಾ ಟೀಮ್ಸ್ಗಳು ಹೈಯೆಸ್ಟ್ ಪ್ರೈಸ್ ಹೋದ್ರು ಕೂಡ ಅವ್ರನ್ನ ಎತ್ತಾಕೊಂಡು ಬಿಟ್ಟಿರೋದು. ಮೇನ್ ಹಾಕೊಂಡು ಮೇನ್ ಮೇನ್ ರೈಡರ್ಸ್ಗಳಿಗೆ ಇವರು ಆಕ್ಷನ್ಗೆ ಹೋಗಲಿಲ್ಲ, ಟಾರ್ಗೆಟ್ಗೆ ಹೋಗಲಿಲ್ಲ ನಮ್ಮ ಬೆಂಗಳೂರು ಬುಲ್ಸ್. ರೈಡಿಂಗ್ ಡಿಪಾರ್ಟ್ಮೆಂಟ್ ಸ್ವಲ್ಪ ಇನ್ಕ್ರೀಸ್ ಮಾಡಬೇಕಾಗಿತ್ತು. ಆಲ್ರೌಂಡರ್ ಕಡೆನೂ ಕೂಡ ಸ್ವಲ್ಪ ತಲೆ ಹಾಕದಾದ್ರೆ ನಮ್ಮ ಬೆಂಗಳೂರು ಸಾಲಿಡ್ ಹಾಕೊಂಡಿತ್ತು. ಆದರೂ ಕೂಡ ಇದೊಂಥರ ಯಂಗ್ಸ್ಟರ್ಸ್ಗಳದ್ದು ಯಾವ ರೀತಿ ಪರ್ಫಾರ್ಮೆನ್ಸ್ ಇದೆ, ಮತ್ತೆ ಈ ಬಾರಿ ಅಷ್ಟೊಂದು ಏನು ಕಳಪೆ ಏನಿಲ್ಲ, ಒಂಥರ ಟಾಪ್ ಸಿಕ್ಸ್ಗೆ ಹೋಗುವಂಥ ಕೆಪಬಿಲಿಟಿ ನಮ್ಮ ಬೆಂಗಳೂರು ಬುಲ್ಸ್ ಇದೆ. ಬಿ ಸಿ ರಮೇಶ್ ಅವರು ಯಾವ ರೀತಿ ಸ್ಟ್ಯಾಟ್ ಅಂದ್ರೆ ಥಿಂಕ್ನ ಮಾಡ್ಕೊಂಡು ಇದು ಟೀಮ್ನ ಮಾಡಿದ್ದಾರೆ, ಬಿಲ್ಡ್ನ ಮಾಡಿದ್ದಾರೆ ಗೊತ್ತಿಲ್ಲ. ನೋಡೋಣ, ಅದು ಏನಾದರೂ ಅದರ ವಿಷಯ ಏನಾದರೂ ಬಂದರೆ ನೋಡೋಣ. ಇದು ನಮ್ಮ ರೈಡಿಂಗ್ ಡಿಪಾರ್ಟ್ಮೆಂಟ್, ಆಲ್ರೌಂಡಿಂಗ್ ಡಿಪಾರ್ಟ್ಮೆಂಟ್, ಅದೇ ರೀತಿ ಡಿಫೆಂಡರ್ಸ್ ಯಾವ್ಯಾವ ಪ್ಲೇಯರ್ಸ್ಗಳು ಪಿಕ್ ಆಗಿದ್ದಾರೆ ಅಂತ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೇನೆ. ನಿಮಗೆ ವಿಡಿಯೋ ಸೆಲೆಕ್ಷನ್ ಕಮೆಂಟ್ ಮಾಡಿ. ಇನ್ನು ಎಲ್ಲ ಟೀಮ್ಸ್ಗಳದ್ದು ನಾನು ಮಾಡ್ತೇನೆ, ಪಿ ಕೆ ಎಲ್ನ ಎಲ್ಲ ಟೀಮ್ಸ್ಗಳದ್ದು ಬೇಕಿದ್ರೆ ಪ್ಲೀಸ್ ಕಮೆಂಟ್ ಮಾಡಿ. ನಮ್ಮ ಬೆಂಗಳೂರು ಬುಲ್ಸ್ ಏನು ನಿಮ್ಗೆ ಏನು ಅನ್ಸುತ್ತೆ, ಕನ್ವಿನ್ಸಿಂಗ್ ಆಗಿದೆಯಾ ಈ ಸ್ಕ್ವಾಡ್, ಏನಾದರೂ ಒಳ್ಳೆ ಬೆಸ್ಟ್ ಸ್ಕ್ವಾಡ್ ಹಾಕೊಂಡಿದ್ಯಾ ಅನ್ನೋದನ್ನು ನೀವು ಕಾಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ, ಇದಿಷ್ಟು ಬೆಂಗಳೂರು ಬುಲ್ಸ್ ನಿನ್ನೆ ಮಾಡಿರುವಂಥ ಪಿಕ್ಸ್ಗಳಾಗಿತ್ತು ಅಂದರೆ ಆಕ್ಷನ್ನಲ್ಲಿ. ನಿಮ್ಗೆ ವಿಡಿಯೋ ಸೆಲೆಕ್ಷನ್ ಕಮೆಂಟ್ ಮಾಡಿ. ಇನ್ನೂ ಹೆಚ್ಚಿನ ಪಿ ಕೆ ಎಲ್ ಇನ್ಫಾರ್ಮೇಷನ್ಗೋಸ್ಕರ ಬೇಗ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.